ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಿನ್ನೆ ತಾನೇ ಪಾಕಿಸ್ತಾನದ 17 ಯೂಟ್ಯೂಬ್ ಚಾನೆಲ್ಗಳನ್ನು ಬ್ಯಾನ್ ಮಾಡಿರುವಂಥ, ಭಾರತದಲ್ಲಿ ಬ್ಲಾಕ್ ಮಾಡಿರುವಂಥ ಬೆಳವಣಿಗೆಯನ್ನು ತಮಗೆ ತಿಳಿಸಿದ್ದೆ. ಯಾವ ಭಾರತದ ವಿರುದ್ಧವಾಗಿ ಷಡ್ಯಂತ್ರವನ್ನು ಮಾಡ್ತಾ ಇದ್ವೋ ಅಂಥ ಚಾನೆಲ್ಗಳನ್ನು ಸಂಪೂರ್ಣವಾಗಿ ಭಾರತದಲ್ಲಿ ಅದು ಪ್ರಸಾರವಾಗಲಾರದ ಹಾಗೆ ಮಾಡಲಾಗಿದೆ. ಈಗ ಮುಂದುವರಿದ ಭಾಗವಾಗಿ ಭಾರತದಲ್ಲಿ ಈ ರೀತಿಯಾದಂಥ ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ತರುವಂತಹ ಚಾನೆಲ್ಗಳು ಯಾವಿದಾವೆ ಅಂತ ಕೇಂದ್ರ ಪ್ರಸಾರ ಸಚಿವಾಲಯ ಇದರ ಕುರಿತು ಈಗಾಗಲೇ ತನಿಖೆಯನ್ನು ಪ್ರಾರಂಭ ಮಾಡಿದೆ. ಅದರಲ್ಲಿ ಒಂದು ಯೂಟ್ಯೂಬ್ ಚಾನೆಲ್ ಇದೆ, 4PM ಅಂತ, ಸಂಜಯ್ ಶರ್ಮಾ ಅಂತ ಅದರ ಸಂಪಾದಕ. ಆತನ ಚಾನೆಲ್ ಅನ್ನ ನಿನ್ನೆ ಬ್ಲಾಕ್ ಮಾಡಲಾಗಿದೆ. ನಿಮಗೆ ಗೊತ್ತು, ಈ ಎಡಚರ ಚಾನೆಲ್ಗಳೆಲ್ಲ 2024ರ ಚುನಾವಣೆಯ ಸಂದರ್ಭದಲ್ಲಿ ಇನ್ನಿಲ್ಲದ ಹಾಗೆ ಭಾರತದಲ್ಲಿ ಉಪರಾಟಿಗೆಯನ್ನು ಮಾಡಿದ್ವು. ಯಾವ ಮಟ್ಟಿಗೆ ಉಪರಾಟಿಗೆಯನ್ನು ಮಾಡಿದ್ವು ಅಂದರೆ, ಹೇಗಾದರೂ ಮಾಡಿ NarendraModi ಈ ಬಾರಿ ಹೆಚ್ಚು ಸೀಟು ಬರಬಾರದು, NarendraModiಯನ್ನು ಸೋಲಿಸಲಿಕ್ಕಾಗೋದು ಅಂತೂ ಆಗೋದಿಲ್ಲ ಅಂತ ಅವ್ರಿಗೆಲ್ಲ ಚೆನ್ನಾಗಿ ಗೊತ್ತಿತ್ತು. ಆದರೆ ರಾಹುಲ್ ಗಾಂಧಿಯನ್ನ ಹೇಗಾದರೂ ಮಾಡಿ ಮುಂದೆ ತರಬೇಕು ಅನ್ನುವಂಥ ಏಕಮೇವ ಅಜೆಂಡಾವನ್ನು ಮಾಡಿದರು. ಅದಕ್ಕಾಗಿ ವಿದೇಶಿ ಶಕ್ತಿಗಳು ಕೈ ಜೋಡಿಸಿದವು. ಜೊತೆಗೆ ಜೋ ಬೈಡನ್ ಜೊತೆಗಿದ್ರು, ಜಾರ್ಜ್ ಸೊರೋಸ್ ಸೇರ್ಕೊಂಡಿದ್ರು, ಡೀಪ್ ಸ್ಟೇಟ್ ಕೆಲಸ ಮಾಡಿತು, ರಾಷ್ಟ್ರೀಯ ಆಲೋಚನೆ ಉಳ್ಳಂಥ ಚಾನೆಲ್ಗಳನ್ನೆಲ್ಲ ಕರ್ಬ್ ಮಾಡಲಾಯಿತು. ಒಂದು ಹಂತದಲ್ಲಿ ಯಶಸ್ವಿಯಾದರು. ಒಬ್ಬ ಧ್ರುವ ರಾಠಿ, ಜರ್ಮನ್ ಕಾಕ್ರೋಚು, ಜರ್ಮನಿಯಲ್ಲಿ ಕುತ್ಕೊಂಡು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿ ಒಂದು ಗಂಟೆಯಲ್ಲಿ 1 ಕೋಟಿ ವ್ಯೂವರ್ಶಿಪ್ ಆಗತ್ತೆ ಅಂದ್ರೆ ಇದಕ್ಕೆ ಆರ್ಗ್ಯಾನಿಕ್ ಅಂತೀರಾ ಅಥವಾ ಕೃತಕ ಅಂತೀರಾ ನೀವು ಹೇಳಿ ನನಗೆ. ಅಂದರೆ ಈ ರೀತಿಯಾದಂಥ ಪ್ರೊಪಗಾಂಡ ಮಾಡುವಂಥ ಅತಿ ದೊಡ್ಡದಾದಂಥ ಸಂಚನ್ನ, ಮೋಡಸ್ ಆಪರೆಂಡಿಯನ್ನು ಆ ಸಂದರ್ಭದಲ್ಲಿ ಪ್ಲಾನ್ ಮಾಡಲಾಗಿತ್ತು. ಸರ್ಕಾರ ಅದರ ಬಗ್ಗೆ ಅವಾಗ ಗಂಭೀರವಾಗಿ ಪರಿಗಣಿಸಲೇ ಇಲ್ಲ. ನೋಡಿ, ಕೆಟ್ಟ ಸಮಯ ಬಂದಾಗ, ದುರ್ದಿನಗಳು ಬಂದಾಗ ಮನುಷ್ಯ ಹೇಗೆ ಮಂಕಾಗಿ ಬಿಡ್ತಾನೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಭಾರತ ದೇಶದಲ್ಲಿರುವಂಥ ಎಲ್ಲಾ ಸೋಷಿಯಲ್ ಮೀಡಿಯಾ ಚಾನೆಲ್ಗಳು, ಬಲಪಂಥೀಯ ಧೋರಣೆ ಇರುವಂಥ ಚಾನೆಲ್ಗಳು ಇದ್ರ ಕುರಿತಾಗಿ ಬಾಯ್ ಬಾಯ್ ಬಡ್ಕೊಂಡು, ಆದರೆ ಸರ್ಕಾರಕ್ಕೆ ಇದು ಯಾವುದು ಕಾಣಿಸ್ಲೇ ಇಲ್ಲ. ಈಗ ಈ ಬಾರಿ ಎಚ್ಚೆತ್ತುಕೊಂಡಿದೆ. ಈಗ ಎಚ್ಚೆತ್ತುಕೊಂಡು ಮೊದಲನೇ ಹೆಜ್ಜೆಯಾಗಿ 4PM ಅನ್ನುವಂಥ ಒಂದು ಚಾನೆಲ್ನ ಈಗ ಬ್ಯಾನ್ ಮಾಡಲಾಗಿದೆ. ಏನ್ ಮಾಡ್ತಾ ಇತ್ತು 4PM channel? 4PM ಚಾನೆಲ್ನ ಮೊದಲೇ ಅಜೆಂಡಾ ಏನಪ್ಪಾ ಅಂದ್ರೆ, NarendraModiಯವರ ವಿರುದ್ಧವಾಗಿ ಅವರು ಮಾಡುವ ಎಲ್ಲ ಕೆಲಸಗಳನ್ನ ಹೀಗಳೆಯೋದು, ಅದು ವಿದೇಶದಲ್ಲಿ ಎಲ್ಲಾ ಕಡೆ ಪ್ರಸಾರ ಆಗುವ ಹಾಗೆ ನೋಡಿಕೊಳ್ಳೋದು. ಸಂಜಯ್ ಶರ್ಮಾ ಅಂತ ಇದರ ಸಂಪಾದಕ. ಈತ ಮಾಡ್ತಾ ಇದ್ದ ಕೆಲಸ ಏನಂದ್ರೆ, ಈ ದೇಶದಲ್ಲಿ ಯಾರ್ಯಾರು ಎಡಪಂಥೀಯ ಧೋರಣೆಯ ವ್ಯಾಧಿಗಳಿದಾರಲ್ಲ, ಆ ವ್ಯಾಧಿಗಳನ್ನೆಲ್ಲ ಡಿಸ್ಕಷನ್ಗೆ ಕರೆಯೋದು.
ಡಿಸ್ಕಷನ್ ಕರೆದು ಪ್ರತಿ 2 ಗಂಟೆಗೊಮ್ಮೆ 3 ಗಂಟೆಗೊಮ್ಮೆ ಅವರ ಡಿಸ್ಕಷನ್ ಪ್ಯಾನಲ್ ಅನ್ನು ಮಾಡೋದು. ಪ್ಯಾನಲ್ ಅನ್ನು ಮಾಡಿ ಅದರಲ್ಲಿ ವಾಚಾಮಗೋಚರವಾಗಿ ಸರ್ಕಾರವನ್ನು ನಿಂದಿಸುವುದು, ಭಾರತವನ್ನು ನಿಂದಿಸುವುದು, RSS ಅನ್ನು ನಿಂದಿಸುವುದು, ಭಾರತೀಯ ಜನತಾ ಪಾರ್ಟಿಯನ್ನು ನಿಂದಿಸುವುದು, ಅದರ ನಾಯಕರನ್ನು ಹೀಗಳೆಯುವುದು, ಈ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದ. ಯಾವುದೇ ಒಂದು ಚುನಾವಣೆಯನ್ನು ನಡೀಲಿ, ಆ ಚುನಾವಣೆ ನಡೆದ ಸಂದರ್ಭದಲ್ಲಿ ಯಾಕೆ NarendraModi ಸರ್ಕಾರ ಬಿಜೆಪಿ ಸೋಲತ್ತೆ ಅನ್ನುವುದೇ ಒನ್ ಪಾಯಿಂಟ್ ಅಜೆಂಡಾ ಇಟ್ಕೊಂಡು ಡಿಸ್ಕಷನ್ ಶುರು ಮಾಡ್ತಾ ಇದ್ರು. ನಾನು ಪ್ರಾರಂಭದಲ್ಲಿ ಒಂದು 2-3 ಸಲ ಇದನ್ನು ಕೇಳಲಿಕ್ಕೆ ಪ್ರಯತ್ನ ಮಾಡಿದೆ. 4PM ನಲ್ಲಿ ಯಾವ ರೀತಿ ಬರುತ್ತೆ, ವಿರುದ್ಧ ಹೋಗಿರುವಂಥವ್ರು ಏನ್ ಮಾಡ್ತಾರೆ ಅಂತ ನೋಡ್ಬೇಕಲ್ವ, ಎದುರಾಳಿಯ ಹೋರಾಟ ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗ್ಬೇಕಂದ್ರೆ ಅದನ್ನು ಫಾಲೋ ಮಾಡ್ಬೇಕಾಗತ್ತೆ. ಮಾಡಿದ ಸಂದರ್ಭದಲ್ಲಿ ನನಗೆ ಯಾವ ರೀತಿಯ ಇರಿಟೇಟ್ ಆಗ್ಲಿಕ್ಕೆ ಶುರುವಾಯಿತು ಅಂತಂದ್ರೆ, ಎಷ್ಟು ಉಪದ್ರವ ಕೊಡ್ಲಿಕ್ಕೆ ಮಾನಸಿಕವಾಗಿ ಸಿದ್ಧರಾಗಿದ್ದಾರೆ ಅವರು ಅನ್ನೋದು ನನಗೆ ಸ್ಪಷ್ಟವಾಗಿ ಗೊತ್ತಾಗೋಯ್ತು. ಒಂದು ಚುನಾವಣೆ ನಡೆಯುತ್ತೆ ಹರಿಯಾಣದಲ್ಲಿ ಅಂದ್ರೆ, ಹರಿಯಾಣ ಚುನಾವಣೆಯಲ್ಲಿ NarendraModi ಬಿಜೆಪಿ ಸರ್ಕಾರ ಈ ಬಾರಿ ಯಾಕೆ ಸೋಲತ್ತೆ, ಇದು ಡಿಸ್ಕಷನ್. ಬೆಳಗ್ಗಿಂದ ಸಂಜೆವರೆಗೂ ಇದರದೇ ಡಿಸ್ಕಷನ್. ದಿಲ್ಲಿಯ ಚುನಾವಣೆ ಶುರುವಾಗುತ್ತೆ. ದಿಲ್ಲಿಯ ಚುನಾವಣೆಯಲ್ಲಿ NarendraModi ಯಾಕೆ ಸೋಲ್ತಾರೆ, ಇದು ಒನ್ ಪಾಯಿಂಟ್ ಅಜೆಂಡಾ. ರಾಹುಲ್ ಗಾಂಧಿಯವರ ರ್ಯಾಲಿಯಿಂದ ಎಷ್ಟು ಭಾರತೀಯ ಜನತಾ ಪಾರ್ಟಿಗೆ ಧಕ್ಕೆ ಆಗಿದೆ, ಅರವಿಂದ್ ಕೇಜ್ರಿವಾಲ್ ಯಾವ ರೀತಿ ಜನರ ಮೇಲೆ ಪ್ರಭಾವವನ್ನು ಹೊಂದಿದ್ದಾರೆ ದಿಲ್ಲಿಯಲ್ಲಿ, ಅದು NarendraModi ಹೇಗೆ ಮುಳುವಾಗತ್ತೆ, ಈ ರೀತಿಯಾದಂತಹ ರಾಜಕೀಯ ಚರ್ಚೆಗಳನ್ನು ನಿರಂತರವಾಗಿ ಮಾಡ್ತಾ ಇದ್ರು. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ NarendraModi ಸುಮ್ಮನೆ ಬಿಟ್ಬಿಟ್ಟಿದ್ರು. ಆದ್ರೆ ಈ ಬಾರಿ ಏನಾಯ್ತು ಅಂದ್ರೆ, ಈ ಬಾರಿ ಯಾವಾಗ ರಾಷ್ಟ್ರೀಯ ಭದ್ರತೆಯ ಪ್ರಶ್ನೆ ಬಂತು, ಯಾವಾಗ ಪಹಲ್ಗಾಮ್ ಅಟ್ಯಾಕ್ ಆಯ್ತು, ಅದಾದ ಮೇಲೆ ಎಡಚರರ ಧೋರಣೆಯನ್ನು ನೋಡಿ ಸರ್ಕಾರವೇ ಅವಾಕ್ಕಾಗಿ ಹೋಯ್ತು. ಏನಾಯ್ತು ಹಂಗಂದ್ರೆ, ಈ ಬಾರಿ ಎಲ್ಲ ಎಡಚರ ಚಾನೆಲ್ಗಳೇನ್ ಮಾಡಿದ್ವು ಅಂತಂದ್ರೆ ನೇರವಾಗಿ ದಾಳಿಯನ್ನು ಮಾಡಿದ್ದು ಕಾಶ್ಮೀರಕ್ಕೆ. ಇವರಿಗೆ ಯಾರು ಫಂಡ್ ಮಾಡ್ತಾ ಇದ್ದಾರೆ ನಂಗೆ ಖಂಡಿತವಾಗಿ ಗೊತ್ತಿಲ್ಲ. ಏಕೆಂದ್ರೆ ಒಂದು ಸಲ ಒಬ್ಬ ವರದಿಗಾರ ಕಾಶ್ಮೀರಕ್ಕೆ ಹೋಗಿ ವರದಿ ಮಾಡಬೇಕು ಅಂದ್ರೆ ಕನಿಷ್ಠ 30ರಿಂದ 40,000 ರೂಪಾಯಿ ಖರ್ಚಾಗತ್ತೆ. 3 ರಿಂದ 4 ಜನ ಸಿಬ್ಬಂದಿಗಳನ್ನ ಕರ್ಕೊಂಡು ಹೋಗ್ಬೇಕು, ವೆಹಿಕಲ್ಗಳನ್ನ ಇಟ್ಕೋಬೇಕು, ಎಲ್ಲಾ ಪ್ರದೇಶಕ್ಕೆ ಓಡಾಡಬೇಕು, ಅದನ್ನ ಅಪ್ಲೋಡ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡೋಕೆ ಇಷ್ಟೆಲ್ಲ ಖರ್ಚಾಗತ್ತೆ. ಯೂಟ್ಯೂಬ್ನಲ್ಲಿ ಯಾವ ಕಾರಣಕ್ಕೂ ಇಷ್ಟು ದುಡ್ಡು ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. 3 ತಿಪ್ಪರ್ಲಾಗ ಹಾಕಿದ್ರು ದುಡ್ಡು ಬರಲ್ಲ. ಆದ್ರೆ ಇವರೆಲ್ಲ ಅಲ್ಲಿ ಹೋಗ್ತಾರೆ. ಹೋಗಿ ಮಾಡಿದ್ದೇನು, ಅಲ್ಲಿ ಜನರ ಹತ್ರ ಮೈಕ್ ಹೋಗಿ ಹಿಡಿಯೋದು, ಹೇಳಿ ಅವ್ರ ಬಾಯಿಂದ ಹೇಳಿಸೋದು, ಇಲ್ಲ ಆರ್ಮಿಯಲ್ಲಿ ಇರಲೇ ಇಲ್ಲ, ಎಲ್ಲಿ ಬೈಸರನ್ ವ್ಯಾಲಿನಲ್ಲಿ ಒಬ್ಬನೇ ಒಬ್ಬ ಆರ್ಮಿ ಆಫೀಸರ್ ಇರಲಿಲ್ಲ, ಅವರು ನಿಜವಾಗಿ ಭದ್ರತೆಯನ್ನು ಕೊಡೋರು ಭದ್ರತೆ ಕೊಡ್ತಾ ಇಲ್ಲ, ಬಂದವರು ಟೆರರಿಸ್ಟ್ಗಳಲ್ಲ, ಆಮೇಲೆ ಇದು ಪಾಕಿಸ್ತಾನದ ಟೆರರಿಸ್ಟ್ಗಳಿಂದ ಮಾಡಿದ್ದಂಥದ್ದಲ್ಲ, ಟೂರಿಸ್ಟ್ಗಳು ಯಾರಿಗೂ ಬೇರೆಯವ್ರಿಗೆ ಧಕ್ಕೆ ಆಗಿಲ್ಲ, ಎಲ್ಲರೂ ಸುಖವಾಗಿದ್ದಾರೆ. ಮತ್ತು ಅಲ್ಲಿ ಟೂರಿಸ್ಟ್ ಕಡೆಯಿಂದ ಮಾತಾಡ್ಸೋದು, ನಾವು ಬಹಳ ಚೆನ್ನಾಗಿದ್ದೀವಿ, ನಮಗೇನು ಅನ್ಯಾಯ ಆಗಿಲ್ಲ, ನಾವು ಆರಾಮಾಗಿದ್ದೀವಿ, ನಿನ್ನೆ ಒಂದ್ ದಿವಸ ಬಂದಾಗಿತ್ತು, ಇವತ್ತು ಯಾವುದೇ ಸಮಸ್ಯೆ ಇಲ್ಲ, ನಾವು ಮಜಾ ಮಾಡ್ಕೊಂಡಿದ್ದೀವಿ. ಇಲ್ಲಿ ಟ್ಯಾಕ್ಸಿ ಡ್ರೈವರ್ ಹನೀಫ್ ಅಂತ ಇದ್ದಾನೆ, ಹನೀಫ್ ನಮ್ಮನ್ನು ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾನೆ. ನಮಗೆ ಇಲ್ಲಿ ಹೌಸ್ ಬೋಟ್ ಓನರ್ ಮುದಸ್ಸಿರ್ ಅಂತಿದ್ದಾನೆ, ಆತ ನಮ್ಮನ್ನು ಬಹಳ ಚೆನ್ನಾಗಿ ನೋಡ್ಕೋತಾ ಇದ್ದಾನೆ, ನಮ್ಮ ಮನೆಯ ಸದಸ್ಯ ಅನ್ನೋ ರೀತಿಯಲ್ಲಿ ನಮಗೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾನೆ. ಹೀಗೆ ಮುಸಲ್ಮಾನರನ್ನ ಇನ್ನಿಲ್ಲದ ಹಾಗೆ ಓಲೈಸುವಂತ ವಿಡಿಯೋಗಳನ್ನ ಮಾಡಿ ಬೆಳಗ್ಗಿಂದ ಸಂಜೆವರೆಗೂ ಎಲ್ಲಾ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡಲಾಗ್ತಾ ಇದೆ. ಎಲ್ಲರೂ ಯಾರ್ಯಾರು ಎಡಚರರಿದಾರೋ ಅವರೆಲ್ಲರ ಚಾನೆಲ್ಗಳಲ್ಲಿ ನಿರಂತರವಾಗಿ ಕಳೆದ 4-5 ದಿವಸದಿಂದ ಹರಿತಾ ಇದೆ. ಇದಕ್ಕಿಂತ ಮುಂಚೆ ಸರ್ಕಾರ ಒಂದು ಕೆಲಸ ಮಾಡ್ತು. ಏನಪ್ಪಾ ಅಂತಂದ್ರೆ, ಸೇನೆ ಮಾಡುವಂತ ಕಾರ್ಯಾಚರಣೆ ಏನಿದೆ ಅದರ ವರದಿಯನ್ನ, ಲೈವ್ ವರದಿಯನ್ನ ಮಾಡುವ ಹಾಗಿಲ್ಲ ಅಂತ ಒಂದು ಡೈರೆಕ್ಟಿವ್ ಅನ್ನ ಕಳಿಸ್ತು. ಯಾಕಿಂದ ಕಳಿಸ್ತು ಅಂದ್ರೆ, ಈ ಹಿಂದೆ ತಾಜ್ ಹೋಟೆಲ್ನಲ್ಲಿ ದಾಳಿ ಆದ ಸಂದರ್ಭದಲ್ಲಿ, ಒಳಗಡೆ ಉಗ್ರರಿದ್ದ ಸಂದರ್ಭದಲ್ಲಿ ಇದೇ BarkhaDatt Gateway of India ಎದುರುಗಡೆ ಇದ್ಕೊಂಡು ಸರ್ಕಾರದ ಏನೇನು ಆಪರೇಷನ್ ಇದೆ ಅನ್ನೋದನ್ನ ಲೈವ್ ನಲ್ಲಿ ತೋರಿಸ್ತಾ ಇದ್ದೆ NDTVನಲ್ಲಿ. ಈಗ ಉಗ್ರರು ಒಳಗಡೆ ಕೋಣೆಯಲ್ಲಿದ್ದಾರೆ, ನಮ್ಮ ಭದ್ರತಾ ಸಿಬ್ಬಂದಿಯವರು ಒಳಗಡೆ ನುಗ್ಗಿದ್ದಾರೆ, ಅವರ ಕೈಯಲ್ಲಿ ಇಂಥ IED ಇದೆ, ಅವರು ಇಂಥ ರೈಫಲ್ ಅನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಭಾರತ ಸರ್ಕಾರ ಪೂರ್ತಿ ಕಂಗಾಲಾಗಿದೆ, ಉಗ್ರರು ಒಳಗಡೆ ತಾಜ್ ಹೋಟೆಲ್ನಲ್ಲಿ ಮೆರೀತಾ ಇದ್ದಾರೆ. ಈ ರೀತಿ ಸರ್ಕಾರದ ವಿರುದ್ಧವಾಗಿ ಮತ್ತು ಸೇನೆ ನಡೆಸುವಂತ ಕಾರ್ಯಾಚರಣೆಯನ್ನ minute by minute, minute by minute live ಆಗಿ NDTV, ಅವಾಗ ಇದ್ದ ಚಾನೆಲ್ಗಳು ತುಂಬಾ ಕಡಿಮೆ, 2008 ಕತೆ ಹೇಳ್ತಾ ಇರೋದು ನಾನು, 26/11. ಈ ರೀತಿ ವರದಿ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಪಾಕಿಸ್ತಾನದಲ್ಲಿ ಕುತ್ಕೊಂಡಿರುವಂತಹ ಪಾತಕಿಗಳು ಇಲ್ಲಿ ಉಗ್ರನಿಗೆ ಸಂದೇಶವನ್ನು ಕಳಿಸ್ಲಿಕ್ಕೆ ಶುರು ಮಾಡ್ತಾರೆ. ನೋಡು, ಈ ರೀತಿ ಟಿವಿನಲ್ಲಿ ಬರ್ತಾ ಇದೆ, ನೀನು ಈ ರೀತಿ ಹುಷಾರಾಗಿರು. ಅಂದರೆ ಕಾರ್ಯಾಚರಣೆ ವಿಫಲ ಆಗಲಿಕ್ಕೆ ಇವರ ಕೊಡುಗೆ ಬಹಳ ದೊಡ್ಡ ಕೊಡುಗೆ. RajdeepSardesai, ಈ BarkhaDatt, ಇವ್ರದ್ದೆಲ್ಲ ಕೊಡುಗೆ. ಈ ರೀತಿ ಎಲ್ಲಾ ಚಾನೆಲ್ನವರು ಗ್ರೌಂಡ್ನಲ್ಲಿ ಕ್ಯಾಮರಾಗಳನ್ನ ಇಟ್ಕೊಂಡು ತಾಜ್ ಹೋಟೆಲ್ ಮುಂದ್ಗಡೆ ಕೂತ್ಬಿಟ್ಟಿದ್ರು ಇವರು. ಈ ಬಾರಿ ಏನ್ ಮಾಡಿದೆ ಸರ್ಕಾರ, ಅದಾದ್ಮೇಲೆ ಕಾರ್ಗಿಲ್ನಲ್ಲಿಯೂ ಕೂಡ ಇದೇ ಕೆಲಸವನ್ನ BarkhaDatt ಮಾಡಿದ್ರು. ಕಾರ್ಗಿಲ್ನಲ್ಲಿ ನಮ್ಮ ಸೈನಿಕರು ಯಾವ ರೀತಿ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ, ಹೇಗೆ ಎದುರಾಳಿಯನ್ನು ಹೊಡಿತಾ ಇದ್ದಾರೆ ಅನ್ನುವಂಥ ಪ್ಲಾನಿಂಗ್ನ ತನ್ನ ಟಿವಿ ಚಾನೆಲ್ನಲ್ಲಿ ಹೇಳ್ಬಿಟ್ರು. ಎಂಥ ದುರಂತ ನೋಡ್ರಿ, ಶತ್ರುಪಾಳ್ಯಕ್ಕೆ ಸಹಾಯ ಮಾಡಲಿಕ್ಕೆ ಬಂದಂತ ಒಬ್ಬ ದಲ್ಲಾಳಿಯ ಕೆಲಸವನ್ನು ಈಕೆ ಮಾಡಿದ್ರು. ಅದಕ್ಕೆ ಮೊನ್ನೆ ಮಾಡಿದ ಕೆಲಸ ಏನಂದ್ರೆ, ಈ ರೀತಿಯಾದಂಥ ಲೈವ್ ಆಗಿ ಸೇನಾ ಕಾರ್ಯಾಚರಣೆ, ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ತರುವಂತ ವಿಚಾರಗಳನ್ನ ಯಾರು ಪ್ರಕಟಿಸುವ ಹಾಗಿಲ್ಲ, ಬಿತ್ತರಿಸುವ ಹಾಗಿಲ್ಲ ಅಂತ ಸ್ಪಷ್ಟವಾದಂತ ನಿರ್ದೇಶನವನ್ನ, ಆದೇಶನವನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಈಗ ಇವ್ರಿಗಿರೋ ಒಂದು ಇದು ಏನಪ್ಪಾ ಅಂತಂದ್ರೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ಭದ್ರತಾ ವೈಫಲ್ಯ ಅಂತ ಹೇಳೋದು. ಎರಡನೇದ್ದು, ಈಗೇನಾದ್ರೂ ಯುದ್ಧ ಆದ್ರೆ ಇಲ್ಲಿಯ ಜನ ಸಿದ್ಧರಿದ್ದಾರಾ, ಗಡಿಯಲ್ಲಿ ಜನ ಏನ್ ಮಾಡ್ತಾ ಇದ್ದಾರೆ, ಕಾಶ್ಮೀರದ ಜನಕ್ಕೆ ದುಃಖ, ಯುದ್ಧ ಬೇಕಾ ಬೇಡವಾ, ಈ ರೀತಿಯಾಗಿ ದೇಶದ ವಿರುದ್ಧ ಆಲೋಚನೆ ಮಾಡುವಂತ, ದೇಶದ ವಿರುದ್ಧ ನರೇಟಿವ್ ಸೃಷ್ಟಿ ಮಾಡುವಂತ ಕೆಲಸ ಎಲ್ಲಾ ಚಾನೆಲ್ ಅವರು ಬೆಳಗ್ಗಿಂದ ಸಂಜೆವರೆಗೂ ಯೂಟ್ಯೂಬ್ ಚಾನೆಲ್ ಅಲ್ಲಿ ಮಾಡಲಾಗ್ತಾ ಇದೆ. ಸರ್ಕಾರದ ಗಮನಕ್ಕೆ ಇದು ಬಂದಿದೆ. ಈ ಬಾರಿ ಅವರು ಇದನ್ನ ಸರಳವಾಗಿ ತೆಗೆದುಕೊಂಡಿಲ್ಲ, ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಸ್ಯಾಂಪಲ್ ಆಗಿ, ಟ್ರೈಲರ್ ಆಗಿ, ಟೀಸರ್ ಆಗಿ 4PM ಅನ್ನ ಬ್ಯಾನ್ ಮಾಡಲಾಗಿದೆ. ಇನ್ನು ಮುಂದೆ ಹಲವಾರು ಜನ ಈ ರೀತಿಯಾದಂಥ ಬ್ಯಾನ್ಗೆ ಒಳಪಡುವಂತ ಸಾಧ್ಯತೆ ತುಂಬಾ ಜಾಸ್ತಿ ಇದೆ. ಇದು ಈಗ ಬಹಳ ದೊಡ್ಡ ಮಟ್ಟದ ಪ್ರಳಯ ಸದೃಶವಾದಂತಹ ಸ್ಥಿತಿಯನ್ನ ಈ ಎಡಚರರ ಪಾಳ್ಯದಲ್ಲಿ ಉಂಟು ಮಾಡಿದೆ. ಈಗ ಏನಾಗತ್ತೆ ಕಾದ್ ನೋಡೋಣ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.